Welcome back to my channel. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಆಷಾಢ ಹೋಗುತ್ತೆ ಅನ್ನೋ ಬೇಜಾರಿಗೆ ನಮ್ಮನೇಲಿ ಏನು ಮಾಡ್ತಾಯಿದ್ದೀವಿ ಅಂತ ನೋಡಿ.
ನಿಮ್ಮ ಮನೆಗಳಲ್ಲೂ ಕೂಡ ಶ್ರಾವಣ ಬಂತು ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅನ್ನೋ ಬೇಜಾರಲ್ಲಿರೋರು ನಾನ್ ವೆಜ್ ಮಾಡಿ ಆಷಾಢನ ಖುಷಿ ಖುಷಿಯಾಗಿ ಕಳಿಸ್ಕೊಡಿ. ಅಷ್ಟೇ ಖುಷಿಯಾಗಿ ನಾನ್ ವೆಜ್ನ ಕೂಡ ಸವಿರಿ. ರುಚಿ ರುಚಿಯಾಗಿರೋ ಮೊಟ್ಟೆ ಕೋಳಿ ಸಾಂಬಾರು ಜೊತೆ ಹಸಿಕಾಳು ಸೀಸನಲ್ಲಿ ಹಸಿಕಾಳು ಜೊತೆಗೇ ಕೋಳಿದು ಬೋಟಿ ಫ್ರೈ ಮಾಡಿದರೆ ಸೂಪರಾಗಿರುತ್ತೆ ಅಲ್ವಾ? ರುಚಿಯಾಗಿರೋ ಚಿಕನ್ ಸಾಂಬಾರು ಹಸಿಕಾಳು ಸೈಡ್ಸಿಗೆ ಇಟ್ಕೊಂಡು ಬಿಸಿ ಬಿಸಿ ಮುದ್ದೆ ಇದ್ದರೆ ಅಲ್ಲಿಗೆ ನಾನ್ ವೆಜ್ ಊಟ ಕಂಪ್ಲೀಟ್ ಅನಿಸುತ್ತೆ. ಯಾರಿಗೆಲ್ಲ ನಾನ್ ವೆಜ್ ಜೊತೆ ಮುದ್ದೆ ಊಟ ತುಂಬಾ ಇಷ್ಟ ಆಗುತ್ತೋ ಅವ್ರಿಗೆಲ್ಲ ಈ ರೆಸಿಪಿ ಇಷ್ಟ ಆಗುತ್ತೆ. ಹಾಗೆಯೇ ನಿಮಗಿಷ್ಟ ಆಗಿದೆ ಅಂತ ಒಂದು ಲೈಕ್ ಮುಖಾಂತರ ನನಗೆ ತಿಳಿಸಿ. Thank you for watching.